ನಮಸ್ತೆ ಮಾತೃಭೂಮಿ ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಂಚಜನ್ಯದ ಮತ್ತೊಂದು ಅತ್ಯಂತ ಮಹತ್ವಪೂರ್ಣ ಸಂಚಿಕೆಗೆ ಸ್ವಾಗತ. ಮಗು ಅಳುತ್ತಾ ಇದೆಯಾ? ಮಲಗುತ್ತಾ ಇಲ್ವಾ? ಗ್ಯಾಸ್ ಆಗಿದೆಯಾ? ಮೋಷನ್ ಆಗ್ತಿಲ್ವಾ? ಹಾಲು ಕುಡಿತಿಲ್ವಾ? ಊಟ ಮಾಡ್ತಿಲ್ವೇನು? ಏನು ಚಿಂತೆನೇ ಬೇಡ, ಗ್ರೈಪ್ ವಾಟರ್ ಇದೆಯಲ್ಲ, ಹಾಕಿದ್ರೆ ಆಯ್ತು ಅನ್ನೋ ಎಲ್ಲಾ ಪೋಷಕರಿಗೂ ಇದೊಂದು ಎಚ್ಚರಿಕೆಯ video. The dark story of gripe water. ನಿಮ್ಮ ಮಕ್ಕಳಿಗೂ ನೀಡುತ್ತಿದ್ದೀರಾ? ಹಾಗಿದ್ದರೆ ನೋಡಿ ತಿಳಿಯಿರಿ. ಅವತ್ತು ಫೆನ್ ಫೀವರ್ ಎಂಬ ವೈರಾಣು ಇಂಗ್ಲೆಂಡಿನಾದ್ಯಂತ ಆಕ್ರಮಿಸಿದ್ದ ಕಾಲ. ಹೊಸ ಔಷಧಿ ಬೇಕು, ವೈರಾಣುವಿನಿಂದ ರಕ್ಷಿಸಿಕೊಳ್ಳಬೇಕು ಎಂದು ಜಗತ್ತಿನ ಎಲ್ಲ ವಿಜ್ಞಾನಿಗಳು ತಲೆಕೆಡಿಸಿಕೊಂಡು ಚಿಂತೆಯ ಕಣ್ಣುಗಳಿಂದ ಭರವಸೆಯನ್ನೇ ಕಳೆದುಕೊಳ್ಳುವ ಹಂತದಲ್ಲಿದ್ದಾಗ ಗ್ರೈಪ್ ವಾಟರ್ ಅನ್ನು ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ವಿಲಿಯಂ ವುಡ್ವರ್ಡ್ಸ್ ಎಂಬ ಇಂಗ್ಲೆಂಡಿನ ಔಷಧ ತಜ್ಞ, ಫಾರ್ಮಸಿಸ್ಟ್ ತಯಾರಿಸಿದರು. ವಿಲಿಯಂ ವುಡ್ವರ್ಡ್ಸ್ ರವರು ಶಿಶುಗಳ ಗ್ರಿಪ್ಪಿಂಗ್ ಪೇನ್ ಅರ್ಥಾತ್ ಹಿಂಡುವಿಕೆಯಂತ ನೋವನ್ನು ಕಡಿಮೆ ಮಾಡಲು ಇದನ್ನು ಆವಿಷ್ಕರಿಸಿದರು. ಆದ್ದರಿಂದಲೇ ಗ್ರೈಪ್ ವಾಟರ್ ಹೆಸರು ಬಂದಿದೆ. ಗ್ರೈಪ್ ವಾಟರ್ನಲ್ಲಿದೆ ಹಲವು ಮಿಶ್ರಣ: alcohol, dill oil, sodium bicarbonate ಅರ್ಥಾತ್ ಸರ್ಜಿಕ ಕ್ಷಾರ, ಸಕ್ಕರೆ, ನೀರು. ಈ ರಸ ಮಿಶ್ರಣವು ಮಕ್ಕಳ ಗ್ಯಾಸ್, ಹೊಟ್ಟೆನೋವು ಮುಂತಾದ ಸಮಸ್ಯೆಗಳಿಗೆ ಉಪಯುಕ್ತವಾಗಬಹುದು ಎಂದು ನಂಬಲಾಯಿತು. ತದನಂತರ ನಡೆದಂತಹ ಸಾಲು ಸಾಲು ರಿಸರ್ಚ್ಗಳು ಗ್ರೈಪ್ ವಾಟರ್ಗೆ ಹಿನ್ನಡೆಯನ್ನು ತರಲು ಆರಂಭಿಸಿದವು. ಆಲ್ಕೋಹಾಲ್ ಅಂಶವು ಮಕ್ಕಳಿಗೆ ಬೌದ್ಧಿಕ ಮಟ್ಟ ಸುಧಾರಣೆಗೆ ತೊಂದರೆ ಮಾಡುವುದಲ್ಲದೆ ನಿದ್ದೆಯನ್ನು ಉಂಟು ಮಾಡಿ ಅವರ ಚುರುಕುತನವನ್ನು ಕಡಿಮೆ ಮಾಡುತ್ತದೆ ಎಂಬ ಆಘಾತಕಾರಿ ಅಂಶ ಗ್ರೈಪ್ ವಾಟರ್ ಅಧಪತನಕ್ಕೆ ಕಾರಣವಾಗಿತ್ತು. ಅಷ್ಟೇ ಅಲ್ಲದೆ ಇದರಲ್ಲಿರುವ ಸಕ್ಕರೆ ಮಟ್ಟ ಮಕ್ಕಳಲ್ಲಿನ ಡೆಂಟಲ್ ಕೇರೀಸ್, ಹಲ್ಲಿಗೆ ಸಂಬಂಧಿಸಿದಂತಹ ಕಾಯಿಲೆಗಳು ಹಾಗೂ ಬಾಯಿಗೆ ಸಂಬಂಧಿಸಿದಂತಹ ಅನೇಕ ರೋಗಗಳಿಗೆ ಮೂಲವಾಗಿದೆ ಎಂಬ ಆಘಾತಕಾರಿ ಅಂಶ ಇಡೀ ಗ್ರೈಪ್ ವಾಟರ್ ಬಿಸ್ನೆಸ್ ಅನ್ನೇ ಶೇಕ್ ಮಾಡಿತ್ತು. ಯುಎಸ್ಎ, ಯುಕೆಯಲ್ಲಿ ಇದನ್ನು ಬ್ಯಾನ್ ಮಾಡಲಾಯಿತು. ಪ್ರಪಂಚದ ಮುಂದುವರೆದ ದೇಶಗಳಲ್ಲಿ ಯಾವುದಾದರೂ ಔಷಧಿ ಬ್ಯಾನ್ ಆಗಿದ್ದೇ ತಡ, ಡಂಪ್ ಮಾಡಲು ಭಾರತ ಇದೆಯಲ್ಲ. ಆಗ ಗ್ರೈಪ್ ವಾಟರ್ನ ಕಣ್ಣು ಬಿದ್ದಿದ್ದು ಭಾರತದ ಮೇಲೆ. ಹೌದು ವೀಕ್ಷಕರೇ, ಪಾಶ್ಚಿಮಾತ್ಯ ದೇಶದಲ್ಲಿ ಹುಟ್ಟಿದ ಗ್ರೈಪ್ ವಾಟರ್ ಆಯುರ್ವೇದಿಕ್ ಆಗಲು ಹೇಗೆ ಸಾಧ್ಯ? ಆಂಗ್ಲೋ ಅಲೋಪತಿಕ್ ಉತ್ಪನ್ನವಾದ ಗ್ರೈಪ್ ವಾಟರ್ ಹೇಗೆ ಆಯುರ್ವೇದಿಕ್ ಎಂದು ಮಾರ್ಕೆಟ್ ಆಗತೊಡಗಿತ್ತು? ನಾವು ಈಗಾಗಲೇ ಹೇಳಿದಂತೆ ಗ್ರೈಪ್ ವಾಟರ್ ಹುಟ್ಟಿದ್ದು ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಇಂಗ್ಲೆಂಡಿನ ಆವಿಷ್ಕಾರಕ ವಿಲಿಯಂ ವುಡ್ವರ್ಡ್ ಅವರಿಂದ. ಇವುಗಳಲ್ಲಿ ಯಾವುದು ಶಾಸ್ತ್ರೀಯ ಆಯುರ್ವೇದ ಗ್ರಂಥಗಳಲ್ಲಿ ಗ್ರೈಪ್ ವಾಟರ್ ಹೆಸರಿನಿಂದ ಉಲ್ಲೇಖವಾಗಿಲ್ಲ. ಚರಕ, ಸುಶ್ರುತ, ಕಾಶ್ಯಪ ಸಂಹಿತೆ ಎಲ್ಲೆಲ್ಲೂ ಈ ಹೆಸರಿನ ಔಷಧಿ ಇಲ್ಲ. ಆದರೆ ಭಾರತದಲ್ಲಿ ಮಾತ್ರ ಇದು ಆಯುರ್ವೇದಿಕ್ ಆಗಿದ್ದು ಹೇಗೆ? ಇದರ ಹಿಂದಿದೆ ಹಲವು ಹಂತಗಳ ಬದಲಾವಣೆ.
ಹಂತ ಒಂದು, ಆಲ್ಕೋಹಾಲ್ ತೆಗೆದು ಹರ್ಬಲ್ ಫ್ಲೇವರ್ ಸೇರಿಸಿದ್ದು. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಪಶ್ಚಿಮ ದೇಶಗಳಲ್ಲಿ ಆಲ್ಕೋಹಾಲ್ ನಿಷೇಧವಾದ ಮೇಲೆ ಕಂಪನಿಗಳು ಆಲ್ಕೋಹಾಲ್ ತೆಗೆದು ಡಿಲ್, ಫೆನೆಲ್, ಜಿಂಜರ್, ಅಜ್ವೈನ್ ಮುಂತಾದ ಹರ್ಬಲ್ ಫ್ಲೇವರ್ ಅನ್ನು ಸೇರಿಸಿದರು. ಇದರಲ್ಲಿ ಕೆಲವೊಂದು ಆಯುರ್ವೇದ ಔಷಧಗಳನ್ನು ಸೇರಿಸಿದ ಮಾತ್ರಕ್ಕೆ ಆಯುರ್ವೇದ ಆಗಿಬಿಡುತ್ತದೆ ಎನ್ನುವುದು ತಪ್ಪು ಕಲ್ಪನೆ. ಹಂತ ಎರಡು, ಭಾರತೀಯ ಕಂಪನಿಗಳ ಸ್ಟ್ರಾಟಜಿ. ಅಲೋಪತಿ ಅನ್ನುವ ಶಬ್ದಕ್ಕೆ ಪೋಷಕರಲ್ಲಿ ಭಯ, ಸೈಡ್ ಎಫೆಕ್ಟ್ ಜಾಸ್ತಿ ಇರುವುದರಿಂದ ಆಯುರ್ವೇದಿಕ್, ಹರ್ಬಲ್ ಅನ್ನುವುದಕ್ಕೆ ಅಪಾರ ವಿಶ್ವಾಸ ಇರುವುದರಿಂದ ಕಂಪನಿಗಳು ಹಳೆಯ ಪಾಶ್ಚಾತ್ಯ ಗ್ರೈಪ್ ವಾಟರಿಗೆ ಆಯುರ್ವೇದದ ಕೆಲವೊಂದು ಔಷಧಗಳನ್ನ ಸೇರಿಸಿ Ayurvedic gripe water, ajwain, fennel, ginger based medicine, herbal health supplement ಎಂದು ಪ್ರಚಾರ ಶುರು ಮಾಡಿದರು. ಭಾರತದಲ್ಲೂ ನಡೆದಿವೆ ನೂರಾರು ಸಂಶೋಧನೆಗಳು. ಹೌದು, ಭಾರತದಲ್ಲಿ ನಡೆದ ಸಂಶೋಧನೆಗಳಲ್ಲೂ ಗ್ರೈಪ್ ವಾಟರ್ ಅಷ್ಟೊಂದು ಪರಿಣಾಮಕಾರಿ ಅಲ್ಲ ಎಂದು ಸಾಬೀತಾಗಿವೆ. ಇದು ಹೊಟ್ಟೆ ನೋವು, ಗ್ಯಾಸ್ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರವಲ್ಲ ಎಂಬ ಉತ್ತರವೇ ಸಿಕ್ಕಿದೆ. ಹಳೆಯ ಗ್ರೈಪ್ ವಾಟರ್ನಲ್ಲಿ ಆಲ್ಕೋಹಾಲ್ ಮೂರರಿಂದ ಒಂಬತ್ತರಷ್ಟು, dill oil, sugar, sodium bicarb ಇದ್ದಿದ್ದು, ಈಗ ಆಲ್ಕೋಹಾಲ್ ಇಲ್ಲ, ಆದರೆ ಸಕ್ಕರೆ ಇನ್ನೂ ಇದೆ. ಯಾವಾಗಲೋ ಒಮ್ಮೆ ಇದರ ಬಳಕೆ ಸೂಕ್ತವೆನಿಸಿದರೂ ಇದಕ್ಕಿಂತ ತುಂಬಾ ಉತ್ತಮ ಆಯುರ್ವೇದ ಶಾಸ್ತ್ರೀಯ ಔಷಧಗಳು ಲಭ್ಯವಿರುವಾಗ ಚಿಂತೆ ಏಕೆ? ಗ್ರೈಪ್ ವಾಟರ್ನ ಬಳಕೆಯಿಂದಾಗುವ ಲಾಭಕ್ಕಿಂತ ನಷ್ಟಾನೇ ಜಾಸ್ತಿ ಎಂದಾಗ ಅದರ ಬಳಕೆಗೆ ಅಷ್ಟೊಂದು ಆಸಕ್ತಿ ಏಕೆ ಎಂದು ನಿಮ್ಮನ್ನು ನೀವೇ ಪ್ರಶ್ನಿಸಿಕೊಳ್ಳಿ. ಇನ್ನು ಆಯುರ್ವೇದದಲ್ಲಿ ಶಿಶು ಉದರಶೂಲ, ಆನಾಹ, ವಾತಕಫ ಪ್ರಧಾನ ಅಜೀರ್ಣ ಮುಂತಾದ ಮಕ್ಕಳ ತೊಂದರೆಗಳಿಗೆ ಹಿಂಗು, ಅಜ್ವೈನ್, ಜೀರಕ, ಶುಂಠಿ, ಬಾಲ ಚತುರ್ಭದ್ರ ರಸ, ಲಘುದೀಪನ ಪಾಚನ ಕಷಾಯ ಮುಂತಾದ ಉತ್ತಮ ಶಾಸ್ತ್ರೀಯ ಔಷಧಿಗಳಿವೆ. ಇನ್ನು ಅತಿಯಾದ ಗ್ರೈಪ್ ವಾಟರ್ನ ಬಳಕೆ ಬ್ರೈನ್, ಲಿವರ್, ಹಾರ್ಟ್ ಮುಂತಾದ ಅಂಗಗಳಿಗೆ ಹಾನಿ ಮಾಡುತ್ತದೆ ಎಂಬುದು ನಿಜಕ್ಕೂ ಕಳವಳಕಾರಿ. ಹೀಗಾಗಿ ಯಾವುದೇ ಸಮಸ್ಯೆಯನ್ನು ನಿಮ್ಮ ಮಕ್ಕಳು ಅನುಭವಿಸುತ್ತಿದ್ದರೆ ಯಾವುದೇ ಹಿಂಜರಿಕೆ ಇಲ್ಲದೆ ಆಯುರ್ ಪಾಂಚಜನ್ಯದ ತಜ್ಞ ಮಕ್ಕಳ ವೈದ್ಯರನ್ನು ಸಂಪರ್ಕಿಸಿ ನಿಮ್ಮ ಮಕ್ಕಳ ಉತ್ತಮ ಆರೋಗ್ಯಕ್ಕೆ ಸಲಹೆಯನ್ನು ಪಡೆದುಕೊಳ್ಳಿ. ಭಾರತದ ಭವಿಷ್ಯ ಮಕ್ಕಳೇ ಆಗಿರುವುದರಿಂದ ಅವರ ಆರೋಗ್ಯದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ವರ್ತಿಸುವುದು ನಾಗರಿಕ ಸಮಾಜದ ಲಕ್ಷಣ. ಇದಾಗಿತ್ತು ಮಿತ್ರರೇ ಗ್ರೈಪ್ ವಾಟರ್ನ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.